ಇಂದಿನ ಈ ಕಾರ್ಯಕ್ರಮದಲ್ಲಿ ತಮ್ಮೆಲ್ಲರಿಗೂ ಆಹಾರವೇ ಪರಮ ಔಷಧಿ, ಯಾವ ರೋಗ ನಿವಾರಣೆಗೆ ಯಾವ ಆಹಾರ ಮತ್ತು ಸರ್ವ ರೋಗಗಳಿಗೆ manemaddu ಗಳ ಕುರಿತಾಗಿ ಪ್ರವಚನವನ್ನು ಉಣಬಡಿಸಲಿರುವ ಡಾಕ್ಟರ್ ಚನ್ನಬಸವಣ್ಣ ಯೋಗ ಗುರುಗಳು ಮತ್ತು ಆಧ್ಯಾತ್ಮ ಚಿಂತಕರು, bengaluru ಇವರಿಗೆ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ. ಇಂದಿನ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ಶಿರಸಂಗಿ ಮಲ್ಲಿಕಾರ್ಜುನ ಸ್ವಾಮೀಜಿಯವರು ಶಿರಸಂಗಿ ಇವರಿಗೆ ಸ್ವಾಗತವನ್ನು ಬಯಸುತ್ತೇನೆ. ಇಂದಿನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಮುರುಗೇಂದ್ರ ಸ್ವಾಮೀಜಿಯವರು ಮುರುಘಾಮಠ ಚಿತ್ರದುರ್ಗ ಇವರಿಗೂ ಕೂಡ ಹೃತ್ಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ. ಇಂದಿನ ಕಾರ್ಯಕ್ರಮದಲ್ಲಿ ಶ್ರೀ ಜಯದೇವ ತಾಯಿ ಲಾಲನಹಳ್ಳಿ ರವರು ಕೂಡ ಉಪಸ್ಥಿತರಿದ್ದಾರೆ. ಅವರಿಗೂ ಕೂಡ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತೇನೆ. ಇಂದಿನ ಪ್ರವಚನ ಮಾಲೆಯಲ್ಲಿ ಚಿನ್ಮಯಿ ತಾಯಿ ಕಲ್ಯಾಣಪುರ ಇವರು ಕೂಡ ಉಪಸ್ಥಿತರಿದ್ದಾರೆ. ಇವರಿಗೂ ಕೂಡ ಭಕ್ತಿಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ. ಇಂದಿನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಬಸವಲಿಂಗಮೂರ್ತಿ ಸ್ವಾಮೀಜಿ ಉಳವಿ ಇವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ. ಮತ್ತೋರ್ವ ಪೂಜ್ಯರಾದ ತಿಪ್ಪೇರುದ್ರ ಸ್ವಾಮೀಜಿ ಒಂಟಿ ಕಂಬಮಠ ಹೊಳಲ್ಕೆರೆ ಇವರಿಗೂ ಕೂಡ ಭಕ್ತಿಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ. ಇಂದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸುಶ್ರಾವ್ಯ ಕಂಠದಲ್ಲಿ ಇಂಪಾದ ವಚನಗಳನ್ನು ಉಣಬಡಿಸುತ್ತಿರುವ, ಮುಂದೆಯೂ ಕೂಡ ಉಣಬಡಿಸಲಿರುವ ಜಮರಾ ಕಲಾಲೋಕದ ಕಲಾವಿದರಿಗೆ ಹೃತ್ಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ. ಇಂದಿನ ಪ್ರವಚನ ಮಾಲೆಯಲ್ಲಿ ಉಪಸ್ಥಿತರಿರುವ ಎಲ್ಲ ಅರ ಗುರು ಚರಮೂರ್ತಿಗಳಿಗೆ ಭಕ್ತಿಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ. ಇಂದಿನ ಕಾರ್ಯಕ್ರಮದ ನಿರ್ವಹಣಾ ಜವಾಬ್ದಾರಿಯನ್ನು ವಹಿಸಿಕೊಂಡಿರುವ ಪ್ರಾಂಶುಪಾಲರು ಎಸ್ ಜೆ ಎಂ ದಂತ ಮಹಾವಿದ್ಯಾಲಯ ಮತ್ತು ಸಿಬ್ಬಂದಿ ವರ್ಗ ಇವರಿಗೂ ಕೂಡ ಸ್ವಾಗತವನ್ನು ಬಯಸುತ್ತೇನೆ. ಪ್ರಾಂಶುಪಾಲರು ಎಸ್ ಜೆ ಎಂ ಕಲಾ ವಿಜ್ಞಾನ ಮತ್ತು ವಾಣಿಜ್ಯ ಕಾಲೇಜು ಚಂದ್ರವಳ್ಳಿ ಮತ್ತು ಸಿಬ್ಬಂದಿ ವರ್ಗ ಇವರಿಗೂ ಕೂಡ ಸ್ವಾಗತವನ್ನು ಬಯಸುತ್ತೇನೆ. ಸರ್ವರಿಗೂ ಶರಣು ಶರಣಾರ್ಥಿಗಳು.
ಎರಡನೇ ದಿನದ ಕಾರ್ಯಕ್ರಮವನ್ನು ಮತ್ತು ಶ್ರೀಗಳಿಗೆ ಮತ್ತು ನಮ್ಮ ನಿಮ್ಮೆಲ್ಲರಿಗೆ ಭಕ್ತಿಪೂರ್ವಕವಾಗಿ ಸ್ವಾಗತಿಸಿದಂಥ ಅನ್ನಪೂರ್ಣಮ್ಮ ಮೇಡಮ್ ಅವರಿಗೆ ಧನ್ಯವಾದಗಳು. ಈಗ ಎರಡನೇ ದಿನದ ಯೋಗ ಮತ್ತು ಆರೋಗ್ಯ ಮತ್ತು ಆಧ್ಯಾತ್ಮಿಕ ಶಿಬಿರ ಎರಡನೇ ದಿನದ ಪ್ರವಚನ ವಿಷಯ ಆಹಾರವೇ ಪರಮ ಔಷಧಿ ಅಂತ. ಯೋಗ ಗುರು vaidyashreechannabasavannaನವರಿಂದ ಈ ಕಾರ್ಯಕ್ರಮವನ್ನು ನಡೆಸಿಕೊಡಬೇಕೆಂದು ಭಕ್ತಿಪೂರ್ವಕವಾಗಿ ವಿನಂತಿಸಿಕೊಳ್ಳುತ್ತೇನೆ.
ಎಲ್ಲರೂ ನೇರವಾಗಿ ಕೂತ್ಕೊಳ್ಳಿ. ಮೌನವಾಗಿ ನಿಧಾನವಾಗಿ ನಿಮ್ಮ ಎರಡು ಕಣ್ಣುಗಳನ್ನು ಮುಚ್ಚಿ. ದೀರ್ಘವಾಗಿ ಶ್ವಾಸವನ್ನು ಒಳಗಡೆ ತೆಗೆದುಕೊಳ್ಳಿ. ಆ ಶ್ವಾಸವನ್ನು ನಿಧಾನವಾಗಿ ಹೊರಗಡೆ ಹಾಕಿ. ಈಗ ನಾವೆಲ್ಲರೂ ಒಟ್ಟಾಗಿ ಓಂಕಾರದ ಉಚ್ಚಾರಣೆ ಮಾಡೋಣ. ದೀರ್ಘವಾಗಿ ಶ್ವಾಸವನ್ನು ತೆಗೆದುಕೊಳ್ಳಿ. ಓ ಎರಡು ಕೈಗಳನ್ನು ಹೃದಯ ಮಧ್ಯಕ್ಕೆ ತೆಗೆದುಕೊಂಡು ಒಂದು ಪರಸ್ಪರ ಎರಡು ಕೈಗಳನ್ನು ಉಜ್ಜಿ ಬಿಸಿ ಹಸ್ತಗಳನ್ನು ಕಣ್ಣಿನ ಮೇಲೆ ಸ್ಪರ್ಶ ಮಾಡ್ತಾ ನಿಧಾನವಾಗಿ ಕೈಗಳನ್ನು ನೋಡ್ತಾ ಕಣ್ಣುಗಳನ್ನು ತೆರೆಯಿರಿ. ವೇದಿಕೆಯ ಮೇಲೆ ಆಸೀನರಾಗಿರುವ ಎಲ್ಲ ಪರಮ ಪೂಜ್ಯರಲ್ಲಿ, ವೇದಿಕೆಯ ಮುಂಭಾಗದಲ್ಲಿರುವ ಎಲ್ಲ ಶರಣ ತಂದೆ ತಾಯಿಯರಲ್ಲಿ, ಮುದ್ದು ಮಕ್ಕಳಲ್ಲಿ, ಸಂಗೀತ ಬಳಗದವರಲ್ಲಿ, ಈ ಕಾರ್ಯಕ್ರಮವನ್ನು ಆನ್ಲೈನ್ನಲ್ಲಿ ಪ್ರಚಾರ ಮಾಡ್ತಿರುವ ಎಲ್ಲ ತಾಂತ್ರಿಕ ವರ್ಗದವರಲ್ಲಿ, ಪತ್ರಿಕಾ ವರದಿಗಾರರಲ್ಲಿ, ತಮ್ಮೆಲ್ಲರ ಜಂಗಮ ಪಾದಗಳಲ್ಲಿ ಮುಗಿದ ಕೈ ಮತ್ತು ಬಾಗಿದ ತಲೆಯಿಂದ ಭಕ್ತಿಯ ಶರಣು ಶರಣಾರ್ಥಿಗಳು.
ಶರಣು ಶರಣ.
ಆಹಾರವೇ ಔಷಧ, ಡೌಟೇ ಬೇಕಾಗಿದೆ. ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವೇ ಇಲ್ಲ. ಅದಕ್ಕೆ ಏನು ಹೇಳ್ತಾರೆ, ಕಮ್ ಕಾವೋತು ಡಾಕ್ಟರ್ ನೈ, ಗಮ್ ಕಾವೋತು ವಕೀಲ್ ನಹಿ ಅಂತ.
ಹ್ಮ್
ಅಂದರೆ ಯಾರು ಕಡಿಮೆ ತಿಂತಾರೆ ಅವರಿಗೆ ಡಾಕ್ಟರ್ಗಳೇ ಬೇಕಾಗೋದಿಲ್ಲ.
ನಾವೇನು ಮಾಡ್ತಿದ್ವಿ ಹಿಂದೆ, ತುತ್ತು ಅನ್ನಕ್ಕಾಗಿ ಹತ್ತಾರು ಕಿಲೋಮೀಟರ್ ನಡೀತಿದ್ವಿ. ಇವತ್ತು ತಿಂದಿದ್ದನ್ನು ಕರಗ್ಸಕ್ಕೆ ಮು ಬೆಳಗ್ಗೆ ಬೆಳಗ್ಗೆ ವಾಕಿಂಗ್ ಹತ್ತಾರು ಕಿಲೋಮೀಟರ್. ಅಷ್ಟು ತಿನ್ನೋದು, ಬೆಳಗ್ಗೆ ಎದ್ದು ವಾಕಿಂಗ್ ಮಾಡೋದು. ಅದ್ಯಾರಿಗೆ ಬೇಕು? ಬೆಳಗ್ಗೆ ನಾನು ವರ್ಕೌಟ್ ಮಾಡ್ತೇನೆ, ನಂದು ವೇಟ್ ಕಡಿಮೆ ಆಗ್ತಾ ಇಲ್ಲ ಅಂತಾರೆ. ನಾವು ತಿನ್ನೋ ಸಂದರ್ಭದಲ್ಲಿ ವರ್ಕಿನ್ ಮಾಡಿದ್ರೆ ವರ್ಕೌಟ್ ಮಾಡೋ ಅವಶ್ಯಕತೆನೇ ಬರೋದಿಲ್ಲ. ವರ್ಕಿನ ಸರಿಯಾಗಿ ತಿಳ್ಕೊಬೇಕು. ಆಮೇಲೆ ಏನು ಮಾಡ್ತೇವೆ? ರುಚಿಗೋಸ್ಕರ ತಿಂತೇವೆ. ನಾಲಿಗೆಯ ಸವಿಸುಖಕ್ಕೆ ಚೀಲವನ್ನು ತುಂಬುವುದು ಅದು ರೋಗಕ್ಕೆ ಮೂಲ ಕಾರಣ ಅಂಥೇಳಿ ಯಾರು ಹೇಳ್ತಾರೆ? ಸರ್ವಜ್ಞರು ಹೇಳ್ತಾರೆ. ಹೀಗೆ ನಮ್ಮ ಆಹಾರ ಹೇಗಾಗಿದೆ ಅಂದರೆ, ಇತ್ತೀಚಿನ ದಿನಗಳಲ್ಲಿ ನಾವು ಬದುಕಕ್ಕೋಸ್ಕರ ತಿಂತಾ ಇಲ್ಲ, ತಿನ್ನಕ್ಕೋಸ್ಕರ ಬದುಕ್ತಾ ಇದ್ದೇವೆ. ಅಂತಹ ಒಂದು ಕೆಟ್ಟ ಜೀವನ ಪದ್ಧತಿಯಿಂದ ನಮಗೆ ರೋಗಗಳು ಬರ್ತಾ ಇದ್ದಾವೆ. ಈ ಒಂದು ಕತೆ ನನ್ನ ಜೀವನದಲ್ಲಿ ನಡೆದಿರ್ತಕ್ಕಂಥ ಒಂದು ಘಟನೆ ಹೇಳ್ತೇನೆ ನಿಮಗೆ. ಈ ಜೈನ ಧರ್ಮದಲ್ಲಿ ಒಬ್ಬರ ಆಚಾರ್ಯರಿಗೆ ನಾನು ಚಿಕಿತ್ಸೆ ಕೊಡ್ತಾ ಇದ್ದೆ. ಸ್ವಲ್ಪ ಗಮನ ಇಟ್ಟು ಕೇಳ್ರಿ, ಅಲ್ಲಿ ಸೌಂಡ್ ಮಾಡಬಾರ್ದು. ಈ ಕಾರ್ಯಕ್ರಮ ಶುರು ಆಗೋದಕ್ಕಿಂತ ಮೊದಲೇ ನೀವು ಬರಬೇಕು. ಈ ಶುರು ಆದ್ಮೇಲೆ ಬಂದರೆ ಭಾಳ ತೊಂದರೆ ಆಗ್ತದೆ ಬೇರೆಯವ್ರಿಗೆಲ್ಲ. ಆಗಲಿ, ಮೊದಲೇ ಚೇರ್ ಹಾಕಿಬಿಟ್ಟು ಬಿಟ್ಬಿಡಿ. ಅವ್ರ ಹೆಸರು ವಿದ್ಯಾಸಾಗರ್ ಮಹಾರಾಜ್ ಅಂಥೇಳಿ. ಅವರಿಗೆ ಚಿಕಿತ್ಸೆ ಕೊಡೋ ಸೌಭಾಗ್ಯ ನನಗೆ ಬಂದಿತ್ತು. ಅವ್ರೇನಂದರೆ, ಮೇ ಖಾತಾ ನಹಿ ಹೂ ಮೇ ಇಸ್ಕು ಖಿಲಾತಾ ಹೂ ಅಂದ್ರೆ ಅವರು. ಅಂದರೆ ನಾ ತಿನ್ನೋದಿಲ್ಲ, ಶರೀರಕ್ಕೆ ತಿನ್ನಿಸ್ತೀನಿ ಅಂತ ಹೇಳಿದ್ರು. ನಾವೇನು ಮಾಡ್ತಾ ಇದ್ದೀವಿ ನೋಡ್ರಿ, ರುಚಿ ಇದ್ದರೆ ಸಾಕು, ಒಂದು ನಾಲ್ಕು ಹೋಳಿಗೆ ಜಾಸ್ತಿ ತಿಂದಿದ್ದೇ ತಿಂದಿದ್ದೆ. ಆ ತಿಂದಷ್ಟು ಕೆಲಸ ಮಾಡ್ತೇವ ಇಲ್ಲ. ಆಮೇಲೆ ಇನ್ನೊಂದು ನಮ್ಮ ಧಾರವಾಡದ ಮೃತ್ಯುಂಜಯ ಅಪ್ಪಗಳ ಒಂದು ಕತೆ ನನ್ನ ನೆನಪಾಗ್ತಾ ಇದೆ. ಅವರು ಯಾರ್ದೋ ಮನೆಗೆ ಪ್ರಸಾದಕ್ಕೆ ಹೋಗಿದ್ರಂತೆ. ಆ ಪ್ರಸಾದಕ್ಕೆ ಹೋದಾಗ ತುಂಬ ವಿಶೇಷವಾಗಿರೋ ಆಹಾರವನ್ನು, ಭಾಳ ವಿಭಿನ್ನ ಪ್ರಕಾರದ ಆಹಾರಗಳನ್ನು ಮಾಡಿಕೊಟ್ರಂತವ್ರಿಗೆ. ಈ ಸ್ವಾಮೀಜಿಗಳು ಮನೆಗೆ ಬರ್ತಾರೆ ಭಾಳ ಖುಷಿ ನೋಡ್ರಿ. ಭಾಳ ವಿಶೇಷವಾಗಿರೋ ಆಹಾರ, ರುಚಿ ರುಚಿಯಾದ ಆಹಾರ. ಅಪ್ಪವ್ರು ಏನು ಮಾಡಿದ್ರಂತದನ್ನು ಆ ಎಲ್ಲ ಆಹಾರವನ್ನು ಕಿವುಚಿದ್ರಂತೆ, ಎಲ್ಲ ಸೇರಿಸಿ ಎಲ್ಲನೂ ಚೂರು ಚೂರು ಹಾಕ್ತಾರೆ ನೋಡ್ರಿ. ನಮ್ಮಲ್ಲಿ ಏನಿದೆ ಅಂದರೆ ಪದ್ಧತಿ, ಮನೇಲಿ ಮಾಡೋದೆಲ್ಲ ಚೂರು ಚೂರು ಹಾಕ್ತಾರೆ. ಅದರಲ್ಲಿ ನಮಗೆ ಎಲ್ಲ ಎಲ್ಲವೂ ಲಿಂಗ ಲಿಂಗಾರ್ಪಿತವಾಗಲಿ ಅಂಥೇಳಿ, ಲಿಂಗಕ್ಕೆ ಎಲ್ಲವೂ ಅರ್ಪಿತವಾಗಲಿ, ಆಮೇಲೆ ಅದರಲ್ಲಿ ನಮ್ಗೆ ಏನು ಬೇಕಾಗುತ್ತೆ ಅದನ್ನು ನಾವು ಕೇಳಿ ಪ್ರಸಾದ ಮಾಡಲಿ ಅಂಥೇಳಿ ಮೊದಲು ಎಲ್ಲವನ್ನು ಹಾಕ್ತಾರೆ. ಈ ಪದ್ಧತಿ ಇದೆ. ಒಂದು ಚೂರು ಚೂರು ಹಾಕ್ತಾರೆ ನೋಡ್ರಿ ಮೊದಲು ಪ್ರಸಾದಕ್ಕೆ, ಎಡೆ ಮಾಡ್ತಾರೆ, ಎಡೆ ಮಾಡೋದಂತಾರೆ ಅದಕ್ಕೆ. ಹಂಗೆ ಅವ್ರಿಗೊಂದು ಚೂರು ಚೂರೆಲ್ಲ ಎಡೆ ಮಾಡಿದಾಗ ಅಪ್ಪವ್ರು ಏನು ಮಾಡಿದ್ರಂತ ಅದನ್ನೆಲ್ಲ ಕಲಿಸಿ ಅದರಲ್ಲಿ ನೀರು ಹಾಕಿ ಕುಡಿದ್ಬಿಟ್ರಂತೆ.
ಅಂದರೆ ಈ ನಾಲಿಗೆ ರುಚಿಗೋಸ್ಕರ ನಾವಿಷ್ಟೆಲ್ಲ ಹಪಹಪಿಸ್ತಾ ಇದ್ದೇವೆ. ಒಂಚೂರು ಏನಾದರೂ ಹೆಚ್ಚು ಕಮ್ಮಿ ಆದರೆ ಮನೇಲಿ ನೋಡ್ಬೇಕು ಹಾಗೆ. ಬಹಳ ಈ ಗಂಡು ಮಕ್ಕಳಿಗೆ ಇದು ಕೆಟ್ಟ ಚಾಳಿ ಇರ್ತದೆ, ಕೆಲವು ಹೆಣ್ಮಕ್ಳಿಗೆ ಇರ್ತದೆ. ಬರೀ ಹೆಸರಿಡೋದು ಆಹಾರಕ್ಕೆ. ಆಹಾರಕ್ಕೆ ಯಾವತ್ತೂ ಹೆಸರಿಡಬಾರ್ದು, ಅದನ್ನು ಪ್ರಸಾದ ಅಂತ ಸ್ವೀಕಾರ ಮಾಡಬೇಕು. ಅವು ಯಾವುದೋ ಮನುಷ್ಯ ಬರೀ ಪ್ರತಿ ದಿವಸ ಅಡುಗೆಗೆ ಹೆಸರಿಡ್ತಿದ್ನಂತೆ. ಮನೆಯಲ್ಲಿ ಬಹಳ ಜಗಳ. ಸ್ವಾಮೀಜಿ ಹತ್ರ ಹೋದ್ರಾಗ ಒಬ್ಬ ಸ್ವಾಮೀಜಿ ಹೇಳಿದ್ರಂತೆ, ನೋಡಪ್ಪ ನಿಮ್ಮ ಮನೇಲಿ ನಿನ್ನ ಹೆಂಡ್ತಿಗೆ ಒಂದು ದಿವಸನಾದರೂ ಅಡುಗೆ ಚೆನ್ನಾಗಿ ಮಾಡಿದ್ಯಾ, ನೀನು ಚೆನ್ನಾಗಿದೆಯಾ ಅಂತ ಕೇಳಿದ್ಯಾ, ಅದಕ್ಕೆ ನಿಮ್ಮ ಮನೇಲಿ ಜಗಳ ಇದೆ. ನೀನು ಇನ್ಮೇಲೆ ಏನು ಮಾಡು, ಪ್ರಸಾದ ಮಾಡೋ ಸಂದರ್ಭದಲ್ಲಿ ಭಾಳ ಚೆನ್ನಾಗಿ ಅಡುಗೆ ಮಾಡಿದ್ಯಾ ಅಂತ ಹೇಳು, ಸಮಯ ಸಂದರ್ಭ ನೋಡ್ಕೊಂಡು ಹೇಳು ಅಂತ ಹೇಳಿದ್ರಂತೆ. ನೀವು ಬಂದ ತಕ್ಷಣ ಏನು ಮಾಡಿದ್ನಂತೆ, ಪ್ರಸಾದ ಮಾಡೋ ಸಂದರ್ಭದಲ್ಲಿ ಆಹಾ ಭಾಳ ಚೆನ್ನಾಗಿದೆ ಅಡುಗೆ ಅಂದಂತೆ. ಆಕೆ ತಾಟ್ ತಗೊಂಡು ನೀವು ತಲೆ ಮೇಲೆ ಕುಕ್ಕಿದ್ಲಂತ ಆಕೆ. ನಿನ್ನ ಮಾರಿ ಮಣ್ಣಾಗಿಡ್ಲಿ, ಎಷ್ಟು ದಿವಸ ಅಡುಗೆ ಮಾಡಿ ಹಾಕೀನಿ, ಒಂದು ದಿವ್ಸನೂ ಚಲೋ ಅನ್ಲಿಲ್ಲ, ಈಗ ಪಕ್ಕದ ಮನೆ ತಂದು ಕೊಟ್ಟೆ ಇವತ್ತು ಚಲೋ ಅನ್ನಕತ್ತಿಲ್ಲ ಅಂದ್ಲು. ಅಂದರೆ ಮಾತು ಕೂಡ ಸಮಯ ಸಂದರ್ಭ ಸಮಯೋಚಿತವಾದ ಮಾತು ಮಾತಾಡ್ಬೇಕು. ಏನೋ ಅರ್ಥ ಮಾಡ್ತೀಯ, ಎಲ್ಲಿ ತಂದಿ ಅಂತ ಮೊದಲು ಕೇಳಿದ್ರೆ ಗೊತ್ತಾಗ್ಬಿಡ್ತಿತ್ತು. ಬೇರೆಯವ್ರ ಮನೆ ಅಂತ ಹೇಳಿದ್ರೆ ನಾಳೆ ಹೇಳ್ಬೋದಾಗಿತ್ತು. ಹಾಗಾಗಿ ಮನುಷ್ಯ ಆಹಾರದ ವಿಚಾರದಲ್ಲಿ ಅದಕ್ಕೆ ಶರಣರು ಏನು ಹೇಳ್ತಾರಂದ್ರೆ, ನಾವು ಊಟ ಅನ್ನೋದಿಲ್ಲ ನಮ್ಮಲ್ಲಿ, ಪ್ರಸಾದ ಅಂತ ಹೇಳ್ತೇವೆ. ಪ್ರಸಾದ ಇದು ಪ್ರಸಾದ ಕಾಯ, ಇದಕ್ಕೆ ಸಲ್ಲಿಸಬೇಕಾಗಿರ್ತಕ್ಕಂಥದ್ದು ಪ್ರಸಾದ. ನಾವು ಪ್ರಸಾದ ಸೇವನೆ ಮಾಡೋ ಸಂದರ್ಭದಲ್ಲಿ ಏನು ಮಾಡಬೇಕು? ಕೈ ಕಾಲು ಮುಖ ಎಲ್ಲ ತೊಳ್ಕೋಬೇಕು. ಅದನ್ನು ಮರ್ತೇ ಬಿಟ್ಟಿದ್ದೇವೆ ನಾವು. ಹಿಂದೆ ಪ್ರಸಾದ ಮಾಡಲಿಕ್ಕೆ ಕೂರ್ತಾ ಇದ್ರು, ಈಗ ನಿಂತ್ಕೊಂಡು ಪ್ರಸಾದ ಮಾಡ್ತಾರೆ. ನೋಡ್ಬೇಕು ನೀವು ಹೋಟ್ಲ್ಗಳಲ್ಲಿ. ಇನ್ನು ಮುಂದೆ ಓಡ್ಕೊಂಡು ಓಡ್ಕೊಂಡು ಪ್ರಸಾದ ಮಾಡಿದರೂ ಮಾಡ್ಬೋದು. ನಿಂತು ಪ್ರಸಾದ ಮಾಡೋದು ಬಹಳ ಡೇಂಜರ್. ಅದರಿಂದ ಹೃದಯಾಘಾತ ಆಗ್ತದೆ, ಕಿಡ್ನಿಗೆ ಒತ್ತಡಗಳಾಗ್ತವೆ, ನಮ್ಮ ಲಿವರ್ನಲ್ಲಿ ಸರಿಯಾಗಿ ಡೈಜೆಸ್ಟಿವ್ ಜ್ಯೂಸ್ಗಳು ಉತ್ಪತ್ತಿ ಆಗೋದಿಲ್ಲ. ಕೆಳಗಡೆ ಕುಳಿತುಕೊಂಡಾಗ ಜಠರಾಗ್ನಿ ಕ್ರಿಯಾಶೀಲವಾಗ್ತದೆ. ಅದಕ್ಕೆ ನಾವು ಯಾವತ್ತೂ ಪ್ರಸಾದ ಮಾಡೋ ಸಂದರ್ಭದಲ್ಲಿ ಕೈ ಕಾಲು ಮುಖ ತೊಳ್ಕೊಂಡು ವಿಭೂತಿ ಎಲ್ಲ ಹಚ್ಕೊಂಡು ಕೆಳಗಡೆ ಕುತ್ಕೊಂಡು, ಹಿಂದೆ ಅಡ್ಡಣಿಗೆ ಅಂತ ಇರ್ತಿದ್ವು, ಆ ಅಡ್ಡಣಿಗೆನೂ ಇಲ್ಲ ಉದ್ದಣಿಗೆನೂ ಇಲ್ಲ. ಈಗ ಈಗ ಬರೀ ಹೆಣ್ಮಕ್ಳ ಕೈಯಲ್ಲಿ ಲಟ್ಟಣಿಗೆ, ಗಂಡು ಮಕ್ಕಳ ಕೈಯಲ್ಲಿ ಏನೇನೋ ಅದಾವೆ. ಹೌದಿಲ್ಲ? ರೊಟ್ಟಿ ಮಾಡೋದಿಲ್ಲ ಈಗ ಜಾಸ್ತಿ, ಚಪಾತಿ ಸಂಸ್ಕೃತಿ ಬಂದ್ಬಿಟ್ಟದ. ನಮ್ಮದು ಚಪಾತಿ ಅಲ್ಲ ಇಲ್ಲಿ, ರೊಟ್ಟಿ ಮುದ್ದೆ ತಿನ್ನೋದು. ಈಗೆಲ್ಲ ಬರೀ ರೈಸ್ ಹಿಡಿದ್ಬಿಟ್ರೆ ಎಲ್ಲರೂ, ರೊಟ್ಟಿ ಎಲ್ಲ ಜೆರಾಕ್ಸ್ ಮಾಡಿಸ್ಕೊಂಡು ತರಬೇಕಾಗಿದೆ. ಹಾಗೆ ಜೋಳವನ್ನು ತಿಂದವನು ತೋಳದಂತಾಗುವನು, ಬೇಳೆ ಬೆಲ್ಲಗಳನ್ನು ತಿಂಬುವನು ಬಹುಕಾಲ ಬಾಳಲೆಂದಾತ ಸರ್ವಜ್ಞ.
ಜೋಳ ನಮ್ಮ ನಿತ್ಯದ ಆಹಾರ, ಅದು ಲಘು ಆಹಾರ, ಅದು ಸುಲಭವಾಗಿ ಜೀರ್ಣ ಆಗುವ ಆಹಾರ. ನಾವು ಡೈಲಿ ಬೆಲ್ಲ, ಪಾಯಸ ಇದೆಲ್ಲ ತಿಂದರೆ, ಬೇಳೆ ತಿಂದರೆ ಏನಾಗ್ತದೆ, ಅದು ಗುರು ಆಹಾರ ಆಗ್ತದೆ, ಜೀರ್ಣ ಆಗೋದಿಲ್ಲ. ಏನೋ ಅಪರೂಪಕ್ಕೆ ಹಬ್ಬ ಹುಣ್ಣಿಮೆಗೆ ನಾವೇನು ಮಾಡ್ತೇವೆ, ಭಾಳ ಹೆವಿ ಫುಡ್ಡನ್ನು ತಿಂತೇವೆ, ಅದರಿಂದ ರೋಗಗಳು ಬರೋದು. ನಮ್ಮ ಆಹಾರದಲ್ಲಿ ಹೆಚ್ಚು ಕ್ಯಾಲರಿ ಇದೆ, ಕಡಿಮೆ ಪೋಷಕ ಸತ್ವ ಇದೆ. ಅದಕ್ಕಾಗಿ ನಮ್ಮ ಶರೀರದಲ್ಲಿ ಏನು ಬರ್ತದೆ, ಡೆಫಿಷಿಯನ್ಸಿ ಬರ್ತದೆ. ಡೆಫಿಷಿಯನ್ಸಿ ವಿಟಮಿನ್ ಎಗೆ, ವಿಟಮಿನ್ ಬಿಗೆ, ವಿಟಮಿನ್ ಡಿಗೆ, ವಿಟಮಿನ್ ಬಿ ಟ್ವೆಲ್ಗೆ. ಆಹಾರದಲ್ಲಿ ಏನಿರಬೇಕು, ಒಂದು ಪ್ರೋಟೀನ್ ಅಂಶಗಳಿರ್ಬೇಕು, ಎರಡನೇದು ಮಿನರಲ್ಸ್ಗಳಿರ್ಬೇಕು, ಮೂರನೇದು ಕಾರ್ಬೋಹೈಡ್ರೇಟ್ ಇರಬೇಕು, ನಾಲ್ಕನೇದು ಫೈಬರ್ ಇರಬೇಕು. ಇವೆಲ್ಲ ಅಂಶಗಳಿರ್ಬೇಕು. ನಮ್ಮ ಆಹಾರದಲ್ಲಿ ಹೆಚ್ಚು ಕಾರ್ಬೋಹೈಡ್ರೇಟ್ ಇರ್ತದೆ. ಏನಂದ್ರೆ ನಾವು ಆಹಾರ ತಿಂತೀವಲ್ಲ, ಹೆಚ್ಚು ಏನು ತಿಂತೀವಿ, ಒಂದಿಷ್ಟು ದಪ್ಪ ಮುದ್ದೆಗೆ ಇಷ್ಟೇ ಇಷ್ಟು ಸಾಂಬಾರು ಬಳಸ್ತೇವೆ. ಒಂದು ರಾಶಿ ರಾಶಿ ಅನ್ನ ಹಾಕ್ಕೊಂಡಿರ್ತೇವೆ, ಅಲ್ಲಿ ಸಾಂಬಾರೇ ಇರೋದಿಲ್ಲ. ನಾವು ಆಹಾರದಲ್ಲಿ ಪಲ್ಯ ಮತ್ತು ಸಾಂಬಾರನ್ನ ಹೆಚ್ಚಿಗೆ ಬಳಸಿದಾಗ ಏನಾಗ್ತದೆ, ಕಾರ್ಬೋಹೈಡ್ರೇಟಿನ ಪ್ರಮಾಣ ಕಡಿಮೆ ಆಗ್ತದೆ, ಅದರಲ್ಲಿ ಮಿನರಲ್ಸ್ಗಳು ಸಿಗ್ತವೆ, ವಿಟಮಿನ್ಸ್ಗಳು ಸಿಗ್ತವೆ, ಪ್ರೋಟೀನ್ ಸಿಗ್ತದೆ, ಆಮೇಲೆ ಫೈಬರ್ನ ಅಂಶ ಸಿಗ್ತದೆ. ಇವೆಲ್ಲವೂ ಸಮತೋಲನವಾದ ಆಹಾರವನ್ನು ಸೇವನೆ ಮಾಡಿದ್ರೆ ನಮ್ಮ ಆರೋಗ್ಯ ಚೆನ್ನಾಗಿರ್ತದೆ. ಇಲ್ಲಾಂದರೆ ಅದಕ್ಕೆ ಡೆಫಿಷಿಯನ್ಸಿಗೆ ಮಾತ್ರೆಗಳನ್ನು ತೆಗೆದುಕೊಳ್ತೇವೆ. ಈಗ ಕ್ಯಾಲ್ಸಿಯಮ್ಮಿಗೆ, ವಿಟಮಿನ್ಸ್ಗೆ, ಮಿನರಲ್ಸ್ಗೆ ಮಾತ್ರೆ ತೆಗೆದುಕೊಂಡಾಗ ಏನಾಗ್ತದೆ ಅಂದರೆ, ನಮ್ಮ ಶರೀರದಲ್ಲಿ ರಕ್ತದ ಕಣಗಳಲ್ಲಿ ಟಾಕ್ಸಿಸಿಟಿ ಜಾಸ್ತಿ ಆಗುತ್ತೆ, ಬ್ಲಡ್ ಟಾಕ್ಸಿಸಿಟಿ ಜಾಸ್ತಿ ಆಗುತ್ತೆ. ಯಾವಾಗ ರಕ್ತದಲ್ಲಿ ಟಾಕ್ಸಿನ್ ಅಂಶ ಜಾಸ್ತಿ ಆಗುತ್ತೆ, ಅವಾಗೇನಾಗುತ್ತೆ, ನಮ್ಮ ಹೃದಯ ರಕ್ತನಾಳಗಳು ಬ್ಲಾಕೇಜ್ ಆಗ್ತವೆ. ಕಾರೋನರಿ ಆರ್ಟ್ರಿ ಕ್ಯಾಲ್ಸಿಫಿಕೇಶನ್ ಅಂತಾರೆ ಅದಕ್ಕೆ. ಅದೇ ಒಂದು ಕೆಟ್ಟ ಅಂಶ ನಮ್ಮ ಲಿವರಲ್ಲಿ ಹೋಗಿ ಕೂತ್ಕೊಂಡ್ರೆ ಫ್ಯಾಟಿ ಲಿವರ್ ಆಗುತ್ತೆ, ಮೆದುಳಲ್ಲಿ ಹೋಗಿ ಕೂತ್ಕೊಂಡ್ರೆ ಬ್ರೈನ್ ಹೆಮರೇಜ್ ಆಗ್ತದೆ, ಕಾಲಿನ ನರನಾಡಿಗಳಲ್ಲಿ ಹೋಗಿ ಸಂಗ್ರಹ ಆದರೆ ವೆರಿಕೋಸ್ ವೇನ್ ಆಗುತ್ತೆ, ಇನ್ನೂ ಒಳಗಡೆ ಹೋದರೆ ಡೀಪ್ ವೇನ್ ಥ್ರೋಂಬೋಸಿಸ್ ಆಗುತ್ತೆ. ಹೀಗೆ ಪಿತ್ತಕೋಶದಲ್ಲಿ ಕಲ್ಲು, ಕಿಡ್ನಿಲಿ ಕಲ್ಲು ಯಾಕೆ ಆಗ್ತಾವಂದರೆ ಹೆಚ್ಚು ಕಾರ್ಬೋಹೈಡ್ರೇಟಿನ ಪ್ರಮಾಣವನ್ನು ಸ್ವೀಕಾರ ಮಾಡ್ತಾ ಇದ್ದೇವೆ. ಅದಕ್ಕೆ ಆಹಾರದಲ್ಲಿ ಏನಿರಬೇಕು, ಸಮತೋಲನ ಆಹಾರ ಇರಬೇಕು. ಕೆಳಗಡೆ ಕೂತ್ಕೊಂಡು ಆಹಾರ ಸೇವನೆ ಮಾಡಬೇಕು, ಸಮತೋಲನವಾಗಿ ಆಹಾರ ಸೇವನೆ ಮಾಡಬೇಕು. ನಾನು ಎಷ್ಟು ಗಂಟೆಗೆ ಶುರು ಮಾಡಿದ್ದೆ, ಎಷ್ಟು ಗಂಟೆ ಮುಗಿಸ್ಬೇಕು? ಶುರು ಮಾಡಿದ್ದೆ ಆರು ಮುಕ್ಕಾಲಿಗೆ ಶುರು ಮಾಡಿದ್ವಿ, ಮುಗಿಸೋದು ಎಷ್ಟಕ್ಕೆ? ನಲವತ್ತೈದು ನಿಮಿಷ. ಆರು ನಲವತ್ತೈದರಿಂದ ನಲವತ್ತೈದು ನಿಮಿಷ ಲೆಕ್ಕ ಹಾಕಿ ಏಳು ಗಂಟೆ, ಏಳುವರೆಗೆಲ್ಲ. ಈಗ ಸಮಯ ಎಷ್ಟು?
ಏಳು ಗಂಟೆ
ಏಳು ಗಂಟೆ, ಇನ್ನು ಅರ್ಧ ಗಂಟೆ ಇದೆ. ಆಯಿತು, ಸ್ವಲ್ಪ ಹೇಳಬೇಕು. ಏಳು ಇಪ್ಪತ್ತೈದು ಆದಮೇಲೆ ಹೇಳಿ ನಂಗೆ ಒಂದು ಸರಿ, ಯಾಕಂದರೆ ಸಮಯಕ್ಕೆ ಬೆಲೆ ಕೊಡಬೇಕಲ್ಲ. ಯಾರು ಸಮಯಕ್ಕೆ ಬೆಲೆ ಕೊಡೋದಿಲ್ಲ ಅವ್ರಿಗೆ ದೇವ್ರಿಗೆ ಬೆಲೆ ಕೊಡೋದಿಲ್ಲ ಅಂತ ಅರ್ಥ. ಸಮಯಕ್ಕೆ ಬಹಳ ಮಹತ್ವ ಕೊಡಬೇಕು. ನನಗೆ ಬರಲಿಕ್ಕೆ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಾಯಿದೆ, ಇಲ್ಲಾಂದರೆ ಭಾಳ ಸಮಯಕ್ಕೆ ಸರಿಯಾಗಿ ಬರೋನು ನಾನು. ಇವತ್ತು ಜಾಸ್ತಿ ಪೇಷಂಟ್ ಇದ್ದು ನಾನು ಹುಬ್ಳಿಯಿಂದ ಬರಬೇಕು, ಒಂದೊಂದು ಸರಿ ಟ್ರಾಫಿಕ್ ಆಗಿಬಿಡ್ತದೆ ಅಲ್ಲಿಂದ. ನಮ್ಮ ಡ್ರೈವರ್ ಮತ್ತೆ ಚಲೋ ಓಡಿಸ್ತಾನೆ, ಮತ್ತೆ ಎರಡು ಎರಡು ತಾಸಿನಲ್ಲಿ ಬಂದಿದ್ದಾನೆ ಇಲ್ಲಿ ಹುಬ್ಳಿಯಿಂದ. ಹಾಗೆ ಏನಂದರೆ, ಕೆಳಗಡೆ ಕುತ್ಕೊಂಡು ಪ್ರಸಾದ ಮಾಡ್ಬೇಕು, ಸಮಾಧಾನವಾಗಿ ಕುತ್ಕೊಂಡು ಪ್ರಸಾದ ಮಾಡ್ಬೇಕು. ಬರೀ ಮಾತಾಡ್ಕೊಂಡು ಪ್ರಸಾದ ಮಾಡ್ತಿರ್ತಾರೆ ನೋಡ್ರಿ ಕೆಲವು ಜನ. ಮಾತಾಡ್ತಾ ಮಾತಾಡ್ತಾ ಪ್ರಸಾರ ಮಾಡ ಪ್ರಸಾದ ಮಾಡಿದ್ರೆ ಅದು ಹೊಟ್ಟೆಯಲ್ಲಿ ವಾಯು ಹೋಗ್ತದೆ. ಆ ವಾಯು ಸೇರ್ತು ಅಂದರೆ ಜಠರಾಗ್ನಿ ಏನಾಗ್ತದೆ? ನಿಷ್ಕ್ರಿಯ ಆಗ್ತದೆ. ಯಾರಿಗೆ ಜಠರಾಗ್ನಿ ಕ್ರಿಯಾಶೀಲವಾಗಿರ್ತದೆ ಅವರಿಗೆ ತಿಂದಿರುವ ಆಹಾರ ಸರಿಯಾಗಿ ಜೀರ್ಣ ಆಗಿ ಒಂದು ಕಿಟ್ಟ ಭಾಗ ಇನ್ನೊಂದು ಸಾರ ಭಾಗವಾಗಿ, ಒಂದು ಕೆಟ್ಟ ಭಾಗ ಇನ್ನೊಂದು ಸಾರ ಭಾಗವಾಗಿ ಪರಿವರ್ತನೆ ಆಗ್ತದೆ. ಕೆಟ್ಟ ಭಾಗ ಮಲಮೂತ್ರದ ರೂಪದಲ್ಲಿ ಹೊರಗಡೆ ಹೋಗುತ್ತೆ, ಸಾರ ಭಾಗ ಸಪ್ತ ಧಾತುಗಳಾಗ್ತದೆ. ನಮ್ಮ ದೇಹ ರಚನೆಯಾಗಿರೋದು ಯಾವುದರಿಂದ? ಸಪ್ತ ಧಾತುಗಳಿಂದ. ತಾಯಿಯ ಗರ್ಭದಲ್ಲಿ ನಮ್ಮ ಜನ್ಮ ಉದಯ ಆಗೋದು ಒಂದೇ ಒಂದು ಅಂಡ ಮತ್ತು ಶುಕ್ರಾಣುವಿನ ಸಮ್ಮಿಲನದಿಂದ. ಅದೆಷ್ಟು ಸಣ್ಣದಿರ್ತದಂದರೆ ಒಂದು ಸಾಸಿವೆ ಕಾಳನ್ನು ಒಂದು ಲಕ್ಷ ಪಟ್ಟು ಒಡೆದಾಗ ಅದರ ಒಂದು ಭಾಗದಕ್ಕಿಂತನೂ ಒಂದು ನೂರು ಪಟ್ಟು ಕಡಿಮೆ ಸೈಜಿಂದ ಇರ್ತದೆ. ಅದು ಬರೀ ಕಣ್ಣಿಂದ ನೋಡೋಕ್ಕಾಗೋದಿಲ್ಲ ಅದು. ಅದಕ್ಕೆ ರಸದಿಂದ ಜೀವನದ ಉತ್ಪತ್ತಿ ಅಂತ ಹೇಳ್ತಾರೆ. ಆ ರಸದಲ್ಲಿ ರಕ್ತ ಪ್ರವೇಶ ಮಾಡುತ್ತೆ, ಆಮೇಲೆ ಅದರಲ್ಲಿ ಅದೇ ಗಟ್ಟಿಯಾಗಿ ಮಾಂಸ ಆಗುತ್ತೆ, ಅದರಲ್ಲಿ ಮೇದ ಫ್ಯಾಟ್ ಪ್ರವೇಶ ಮಾಡ್ತದೆ. ಆ ಫ್ಯಾಟ್ ಗಟ್ಟಿಯಾಗಿ ಮಾಂಸ ಕಣ್ ಖಂಡಗಳಾಗ್ತದೆ, ಏನಂದರೆ ಅಸ್ಥಿ ಆಗ್ತದೆ. ಫ್ಯಾಟ್ ಗಟ್ಟಿಯಾಗಿ ಅಸ್ಥಿ ಅಂದರೆ ಎಲುಬುಗಳಾಗ್ತವೆ. ಆ ಎಲುಬಿನ ಒಂದು ಘನೀಕೃತವಾಗಿರ್ತಕ್ಕಂಥ ಸ್ಥಿತಿಯಲ್ಲಿ ಒಳಗಡೆ ಮಜ್ಜೆ ಆಗ್ತದೆ, ಅದಕ್ಕೆ ಬೋನ್ ಮ್ಯಾರೋ ಅಂತ ಕರೀತಾರೆ. ಆ ಬೋನ್ ಮ್ಯಾರೋ ಇವೆಲ್ಲ ಧಾತುಗಳಾದ್ಮೇಲೆ ಅದರಲ್ಲಿ ಶುಕ್ರ ಧಾತುವಿನ ವಿಕಾಸ ಆಗ್ತದೆ. ಈ ಶರೀರ, ಈ ಬಿಲ್ಡಿಂಗ್ ಕಟ್ಟಲಿಕ್ಕೆ ಸಿಮೆಂಟು ಇಟ್ಟಿಗೆ ಹೇಗೆ ಬೇಕಲ್ಲ ಹಾಗೆ ಶರೀರ ರಚನೆ ಆಗಲಿಕ್ಕೆ ಈ ಸಪ್ತ ಧಾತುಗಳು ಬೇಕು. ಇದು ಶರೀರದ ಒಳಗಡೆ ಇರ್ತಕ್ಕಂಥ ಸಪ್ತ ಧಾತುಗಳು ಬಹಳ ಅತ್ಯದ್ಭುತವಾಗಿರ್ತಕ್ಕಂಥ ಸುವರ್ಣ ಲೋಹಕ್ಕಿಂತಲೂ ಶ್ರೇಷ್ಠವಾದ ಶಕ್ತಿಯನ್ನು ಹೊಂದಿದ್ದಾವೆ. ಅದನ್ನು ಸ್ವಚ್ಛವಾಗಿ ಇಟ್ಕೊಂಡ್ರೆ, ಇಲ್ಲಂದ್ರೆ ಏನಾಗ್ತದೆ, ಸಪ್ತ ಧಾತುಗಳಲ್ಲಿ ಸತ್ವ ಕಡಿಮೆ ಆಗುತ್ತೆ. ಅವಾಗ ಏನಾಗುತ್ತೆ, ಧಾತು ಕ್ಷಯ ಆಗ್ತದೆ. ಯಾರಲ್ಲಿ ಧಾತು ಕ್ಷಯ ಆಗ್ತದೆ ಅವರಿಗೆ ರೋಗಗಳು ಬಂದೇ ಬರ್ತವೆ. ಅದಕ್ಕೆ ಪ್ರಸಾದ ಮಾಡೋ ಸಂದರ್ಭದಲ್ಲಿ ಪ್ರಸನ್ನತೆ ಇದ್ದರೆ ಇವೆಲ್ಲ ಆಗೋದಿಲ್ಲ. ಪ್ರಸನ್ನತೆ ಇತ್ತು ಅಂದರೆ ತಿಂದಿರೋ ಆಹಾರ ಜೀರ್ಣ ಆಗುತ್ತೆ. ಕೆಳಗಡೆ ಕುತ್ಕೊಂಡು ತಿನ್ನಬೇಕು. ಮತ್ತೇನು ಹೇಳ್ತಾರೆ, ಮೌನದಲ್ಲುಂಬುದು ಆಚಾರವಲ್ಲ, ಲಿಂಗಾರ್ಪಿತ ಮಾಡಿದ ಬಳಿಕ ತುತ್ತಿಗೊಮ್ಮೆ ಶಿವ ಶರಣು ಎನ್ನುತ್ತಿರಬೇಕಯ್ಯ. ನಮ್ಮ ಕೂಡಲ ಸಂಗಮ ದೇವರ ನೆನೆಯುತ್ತಾ ಉಂಡಡೆ ಕರ್ಣವೃತ್ತಿಗಳಡಗುವವು. ಅಂದರೆ ಆಹಾರವನ್ನು ಕೊಡ್ತಕ್ಕಂಥ ದೇವರು, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ಸುತ್ತಿ ಹರಿವ ಸಾಗರ ನಿಮ್ಮ ದಾನ, ನಿಮ್ಮ ದಾನವನ್ನುಂಡು ಅನ್ಯರನ್ನು ಹೊಗಳುವ ಕುನ್ನಿಗಳನ್ನೇ ನೆಂಬೆ ರಾಮನಾಥ ಅಂತ ಹೇಳ್ತಾರೆ. ಒಂದೇ ಒಂದು ಧಾನ್ಯವನ್ನು ಹಾಕಿದರೆ ನೂರು ಧಾನ್ಯಗಳಾಗಿ ನಮ್ಮ ಕೈ ಸೇರ್ತದೆ. ಅದಕ್ಕೆ ಕಾರಣ ಒಂದು ಅಗೋಚರವಾಗಿರ್ತಕ್ಕಂಥ ದೈವಶಕ್ತಿ. ಅದಕ್ಕೆ ಆ ದೈವಶಕ್ತಿಯನ್ನು ನಾವು ನೆನೆಸ್ಕೊಳ್ಬೇಕು ಪ್ರಸಾದ ಮಾಡೋ ಸಂದರ್ಭದಲ್ಲಿ.
ಆ ದೈವ ಶಕ್ತಿಯಿಂದಲೇ ನಾವು ಬದುಕಿರೋದು. ಆ ದೈವ ಶಕ್ತಿಯನ್ನು ಒಂದು ಅಣುವಾಗಿ ನಾವು ಬದುಕ್ತಾ ಇದ್ದೇವೆ. ಅದಕ್ಕೆ ಯಾವಾಗ ನಾವು ಪ್ರಸಾದ ಮಾಡೋ ಸಂದರ್ಭದಲ್ಲಿ ಓಂ ನಮಃ ಶಿವಾಯ ಅಂತ ಪ್ರಸಾದ ಮಾಡ್ತೇವೆ, ಅದು ಶರೀರದಲ್ಲಿ ಹೋಗಿ ಒಳಗಡೆ ಹೋಗಿ ಪಂಚಭೂತ ತತ್ವಗಳನ್ನು ಕ್ರಿಯಾಶೀಲಗೊಳಿಸುತ್ತೆ. ಯಾಕಂದರೆ ಜಗತ್ತು ರಚನೆಯಾಗಿದ್ದು ಹೇಗೆ? ನಕಾರದಿಂದ ಭೂಮಿ ಉತ್ಪತ್ತಿಯಾಯಿತು, ಮಕಾರದಿಂದ ಜಲ ಉತ್ಪತ್ತಿಯಾಯಿತು, ಶಿಕಾರದಿಂದ ಅಗ್ನಿ ಉತ್ಪತ್ತಿಯಾಯಿತು, ವಕಾರದಿಂದ ವಾಯು ಉತ್ಪತ್ತಿಯಾಯಿತು, ಯಕಾರದಿಂದ ಆಕಾಶ ತತ್ವದ ಉತ್ಪತ್ತಿಯಾಯಿತು. ಆಕಾಶದಲ್ಲಿ ಬಯಲಿದೆ, ಆಕಾಶ ಗಟ್ಟಿಗೊಂಡು ವಾಯು ಉತ್ಪತ್ತಿ ಆಯಿತು, ವಾಯು ಆಕಾಶ ಗಟ್ಟಿಗೊಂಡು ಅಗ್ನಿ ಉತ್ಪತ್ತಿ ಆಯಿತು, ವಾಯು ಆಕಾಶ ಅಗ್ನಿ ಗಟ್ಟಿಗೊಂಡು ಜಲತತ್ವ ಉತ್ಪತ್ತಿ ಆಯಿತು, ವಾಯು ಆಕಾಶ ಅಗ್ನಿ ಜಲತತ್ವ ಗಟ್ಟಿಗೊಂಡು ಪೃಥ್ವಿ ತತ್ವ ಉತ್ಪತ್ತಿ ಆಯಿತು. ಈ ಶರೀರದಲ್ಲಿ ಎಲ್ಲವೂ ಗಟ್ಟಿಗೊಂಡಿರತಕ್ಕಂಥ ಶಕ್ತಿ ಇದೆ. ಹಾಗಿದ್ರೆ ಎಲ್ಲೆಲ್ಲಿದೆ ಈ ಶರೀರದಲ್ಲಿ? ಜಲತತ್ವ ಎಲ್ಲಿದೆ ಹೇಳ್ರಿ ನೋಡೋಣ. ಎಲ್ಲಿದೆ? ರಕ್ತ ಅಲ್ವಾ, ಹಾರ್ಮೋನ್ಸ್ಗಳು ಇವೆಲ್ಲ. ಮತ್ತೆ ಜಲತತ್ವ ಆಯಿತು. ಭೂಮಿ ತತ್ವ ಎಲ್ಲಿದೆ ಹೇಳ್ರಿ ನೋಡೋಣ. ಎಲ್ಲಿದೆ ಶರೀರದಲ್ಲಿ? ಮಾಂಸಖಂಡಗಳು, ಆಮೇಲೆ ಎಲುಬುಗಳು, ಕೂದಲು, ಉಗುರು. ಅದಕ್ಕೆ ಸತ್ತ ಮೇಲೆ ಡಿ ಎನ್ ಎ ಪರೀಕ್ಷೆ ಮಾಡ್ಬೇಕಾದ್ರೆ ಕೂದಲು ಮತ್ತು ಉಗುರಲ್ಲಿ ಮಾಡ್ತಾರೆ ನೋಡ್ರಿ. ಇದು ಭೂತತ್ವದ ಶಕ್ತಿ ಶರೀರದಲ್ಲಿರೋದು. ಇನ್ನು ವಾಯುತತ್ವ ಎಲ್ಲಿದೆ? ಗಾಳಿಯಲ್ಲಿ. ಹೇಳ್ಬೇಕು ನೀವೆಲ್ಲ ಸ್ವಲ್ಪ ಮಾತಾಡ್ರಿ, ಬರೀ ಕೇಳಿದ್ದೇ ಕೇಳೋದಾಗಬಾರ್ದು, ನೀವು ಸ್ವಲ್ಪ ಮಾತಾಡ್ಬೇಕು. ವಾಯುತತ್ವ ಆಯ್ತು. ಆಮೇಲೆ ಅಗ್ನಿ ತತ್ವ ಎಲ್ಲಿದೆ ಹೇಳ್ರಿ ನೋಡೋಣ. ಹಸಿವು ಅಂದರೆ ಹೊಟ್ಟೆಯಲ್ಲಿ, ಅದಕ್ಕೆ ಜಠರಾಗ್ನಿ. ಇಷ್ಟೊತ್ತನಕ ಹೇಳಿದ್ನಲ್ಲ, ಜಠರಾಗ್ನಿ ಅಂತ ಹೇಳ್ತಾರೆ. ಹಾಗಿದ್ರೆ ಆಕಾಶ ತತ್ವ ಎಲ್ಲಿದೆ ಹೇಳ್ರಿ ನೋಡೋಣ. ಶರೀರದಲ್ಲಿ ಆಕಾಶ ತತ್ವ ಎಲ್ಲಿದೆ? ಎಲ್ಲಿದೆ? ಇದು ಮೇಲೆ ನೋಡಿದ್ರೆ ಆಕಾಶ ಅಂತ ತಿಳ್ಕೊಬಾರ್ದು, ಹಾಗಿಲ್ಲ. ಹೇಳಲಿಕ್ಕೆ ಪ್ರಯತ್ನ ಮಾಡಿರಿ, ಭಾಳ ಒಳ್ಳೇದು. ಆಕಾಶ ಅಂದ್ರೆ ಏನು? ಸ್ಪೇಸ್. ನಮ್ಮ ಶರೀರದಲ್ಲಿ ಸ್ಪೇಸ್ ಎಲ್ಲಿದ್ದಾವೆ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಆ, ಏಳು, ಎಂಟು, ಒಂಬತ್ತು. ಅದಕ್ಕೆ ಹೇಳಿ ಏನು ಹೇಳ್ತಾರೆ? ಆರು ಮೂರು ಕಟ್ಟಿ ಮೇಲಕ್ಕೆ ಏರಿದವನೇ ಗಟ್ಟಿ. ಆರು ಮೂರು ಒಂಬತ್ತು, ಆ ಒಂಬತ್ತು ತೂತಿನ ಕೊಡನವ್ವ ಅಂತ ಹೇಳ್ತಾರೆ ನೋಡಿ. ಈ ಒಂಬತ್ತು ತೂತುಗಳಿಗೆ ಬಾಗಿಲುಗಳಿಲ್ಲ, ಯಾವುದು ಸೋರೋದಿಲ್ಲ. ಅದು ಸೋರ್ಲಿಕ್ಕೆ ಪ್ರಾರಂಭ ಆದರೆ ನಾವು ಬದುಕೋದಿಲ್ಲ.
ಎಷ್ಟು ವಿಶೇಷ ನೋಡ್ರಿ ಶರೀರ ಇದು. ಇದನ್ನೆಲ್ಲ ನೀವು ತಿಳಿಬೇಕು. ಹೆಣ್ಮಕ್ಳು ಇದನ್ನೆಲ್ಲ ತಿಳಿಯೋ ಪ್ರಯತ್ನ ಮಾಡ್ಬೇಕಂದ್ರೆ ಅಭ್ಯಾಸ ಮಾಡಬೇಕು. ನೀವೆಲ್ಲ ಧಾರಾವಾಹಿ ಮುಂದೆ ಟೈಟ್ ಆಗಿರ್ತೀರಿ, ಅವ್ರು ಹೊರಗಡೆ ಅವ್ರ ಬಾರಲ್ಲಿ ಅವರು ಟೈಟ್ ಆಗಿರ್ತಾರೆ. ಮಕ್ಕಳಿಗೆ ಏನು ನಮ್ಮ ಸಂಸ್ಕಾರ ಕೊಡ್ಲಿಕ್ಕೆ ಆಗ್ತದೆ? ಇದೆಲ್ಲವೂ ಇರ್ತಕ್ಕಂಥ ಒಂದು ಗ್ರಂಥ ಇದೆ, ಕರ್ಣ ಹಸಿಗೆ ಅನ್ನೋದೊಂದು ಗ್ರಂಥ. ಅದನ್ನು ತಾವೆಲ್ಲ ಓದಬೇಕು, ತಿಳಿತಾ? ಹಾಗೆ ಈ ಒಂಬತ್ತು ರಂಧ್ರಗಳಿರ್ತಕ್ಕಂಥ ಈ ಶರೀರ, ಈ ಶರೀರದಲ್ಲಿ ಆಕಾಶ ತತ್ವದ ಸಂಕೇತವಾಗಿದ್ದಾವೆ. ಈ ಪಂಚ ಮಹಾಭೂತಗಳು ಶರೀರದ ಒಳಗಡೆ ಇದ್ದಾವೆ, ಬ್ರಹ್ಮಾಂಡದ ಒಳಗಡೆನೂ ಇದ್ದಾವೆ. ಅದಕ್ಕೆ ಏನು ಹೇಳ್ತಾರಂದ್ರೆ, ಪಿಂಡಾಂಡಗತವಾಗಿರ್ತಕ್ಕಂಥ ಚೈತನ್ಯ, ಬ್ರಹ್ಮಾಂಡಗತವಾಗಿರ್ತಕ್ಕಂಥ ಚೈತನ್ಯ, ಈ ಪಿಂಡಾಂಡ ಮತ್ತು ಬ್ರಹ್ಮಾಂಡಕ್ಕೆ ಅತೀತವಾಗಿರ್ತಕ್ಕಂಥ ಚೈತನ್ಯವೇ ದೇವರು. ತಿಳಿತಾ? ಈ ವಿಚಾರಗಳನ್ನ ಸ್ಪಷ್ಟ ತಿಳ್ಕೋಬೇಕು. ಚಪ್ಪಾಳೆ ಹೊಡೆದಷ್ಟೆಲ್ಲ ತಿಳ್ಕೊಂಡು ಬದುಕಬೇಕು. ತಿಳ್ಕೊಳ್ಳದಿದ್ರೆ ಬರೀ ಚಪ್ಪಾಳೆ ಹೊಡೆದು ಮತ್ತೆ ಹೊರಗೆ ಹೋಗಿ ಪಾನಿಪುರಿ ಗೋಬಿ ಮಂಚೂರಿ ತಿಂದಿದ್ದೇ ತಿಂದಿದ್ದು, ಹಂಗಾಗಬಾರ್ದು. ತಿಳಿತಾ? ಭಾಳ ಸ್ಪಷ್ಟ ಇರಬೇಕು ಮನುಷ್ಯನ ಜೀವನ ಅಂದರೆ. ಅಳವಡಿಸ್ಕೊಳ್ಬೇಕು. ಅಭಿಮಾನಿಗಳಾಗೋದು ನಮ್ಮ ಅಭಿಮಾನಿಗಳಾಗೋದು ಬೇಕಾಗಿಲ್ಲ ನಮಗೆ, ಅನುಯಾಯಿಗಳಾಗಬೇಕು. ಅನುಯಾಯಿಗಳಂತೇಳಿದ್ರೆ ಫಾಲೋ ಮಾಡ್ಬೇಕು ಅದನ್ನು, ಅಂದಾಗ ಚೆನ್ನಾಗಾಗ್ತದೆ. ಹಾಗಾಗಿ ನೀವೇನು ಮಾಡ್ಬೇಕಂದ್ರೆ ಕೂತ್ಕೊಂಡೇ ಪ್ರಸಾದ ಮಾಡ್ಬೇಕು. ಕೂತ್ಕೊಂಡು ಪ್ರಸಾದ ಮಾಡಬೇಕಾದಾಗ ಏನಾಗ್ತದೆ, ಐದು ಬೆರಳಿದಾವಲ್ಲ, ಇದರಲ್ಲೂ ಪಂಚಭೌತಿಕ ತತ್ವ ಇದೆ ನೋಡಿ. ಶರೀರದಲ್ಲಿ ಪಂಚಮಹಾಭೂತಗಳಿದಾವೆ, ಬ್ರಹ್ಮಾಂಡದಲ್ಲಿ ಪಂಚಮಹಾಭೂತಗಳಿದಾವೆ. ನಾವು ಪ್ರಸಾದ ಮಾಡುವ ನಮ್ಮ ಕೈ ಬೆರಳುಗಳಲ್ಲಿ ಪಂಚಭೌತಿಕ ಶಕ್ತಿಯ ಮುಖ್ಯ ಕೇಂದ್ರ ಬಿಂದುಗಳಿದಾವೆ. ಈಗ ಇಲ್ಲೆಲ್ಲ ಲೈಟ್ ಆನ್ ಆಗಿದೆ. ಆ ಲೈಟ್ ಆನ್ ಮಾಡ್ಲಿಕ್ಕೆ ಅಲ್ಲಿ ಮೇಲೆ ಹೋಗಿ ಮೇಲಿಂದ ಎಲ್ಲ ಲೈಟ್ ಆನ್ ಮಾಡ್ತೇವೆ. ಒಂದು ಲೈಟ್ ಪಕ್ಕಕ್ಕೆ ಹೋಗಿ ಅದರದ್ದೊಂದು ಬಟನ್ ಇದೆ, ಆ ಬಟನ್ ಆನ್ ಮಾಡಿದಾಗ ಇವೆಲ್ಲ ಆನ್ ಆಗ್ತವೆ. ಅದೇ ರೀತಿ ನಮ್ಮ ಶರೀರದಲ್ಲಿ ಪಂಚಭೌತಿಕ ಶಕ್ತಿಗಳಿಗೆ ಕ್ರಿಯಾಶೀಲಗೊಳಿಸ್ತಕ್ಕಂಥ ಬಟನ್ಸ್ಗಳು ನಮ್ಮ ಕೈಯಲ್ಲೇ ಇದ್ದಾವೆ ನೋಡ್ರಿ. ತಲೆನೋವು ಬಂತಂದ್ರೆ ಇಲ್ಲಿ ಒತ್ತಿದ್ರೆ ತಲೆನೋವು ಹೋಗ್ತದೆ, ಥೈರಾಯ್ಡ್ ಇದ್ದವ್ರು ಇಲ್ಲಿ ಒತ್ತಿದ್ರೆ ಥೈರಾಯ್ಡ್ ಹೋಗ್ತದೆ. ನೀವು ಗಮನಿಸ್ರಿ, ಈ ಕುತ್ತಿಗೆ ನೋವು ವಿಪರೀತ ಇದೆ ಅಂದರೆ ಒಂದು ಒಂದೇ ಒಂದು ನಿಮಿಷ ಇಲ್ಲಿ ಒತ್ತಿದ್ರೆ ಕುತ್ತಿಗೆ ನೋವು ಮಾಯ ಆಗ್ತದೆ. ನೀವು ಗಮನಿಸಿ ನೋಡಿರ್ಬೇಕಾದ್ರೆ ಒತ್ತಬೇಕು ಇಲ್ಲಿ. ಆಮೇಲೆ ಕೆಳಗಡೆ ಸೊಂಟ ನೋವು ಬಂತಂದ್ರೆ ಇಲ್ಲಿ ಒತ್ತಿದ್ರೆ ಹೋಗ್ತದೆ. ಇದಕ್ಕೆ ಅಕ್ಯುಪ್ರೆಷರ್ ಚಿಕಿತ್ಸೆಗಳು ಅಂತ ಕರೀತಾರೆ. ನಮ್ಮ ಆಯುರ್ವೇದದಲ್ಲಿ ಮರ್ಮ ಕೇಂದ್ರಗಳು ಅಂತ ಹೇಳ್ತಾರೆ. ಇದರ ಮರ್ಮ ತಿಳಿಬೇಕು ನಾವು. ಹಾಗೆ ಈ ಐದೂ ಬೆರಳುಗಳು ಹೀಗೆ ಸೇರಿದಾಗ ಈ ಐದು ಬೆರಳುಗಳಲ್ಲಿರ್ತಕ್ಕಂಥ ಮರ್ಮದ ತುದಿಗಳು ಏನಾಗ್ತವೆ, ಸೇರಿದಾಗ ಶರೀರದಲ್ಲಿ ಜಠರಾಗ್ನಿ ಕ್ರಿಯಾಶೀಲವಾಗ್ತದೆ. ಶರೀರದಲ್ಲಿ ಜಠರಾಗ್ನಿ ಕ್ರಿಯಾಶೀಲ ಆಯ್ತಂದ್ರೆ ತಿಂದಿರೋ ಚೆನ್ನಾಗಿ ಜೀರ್ಣ ಆಗ್ತದೆ. ಬರೀ ಪದೇ ಪದೇ ಗ್ಯಾಸ್ಟ್ರಿಕ್ ಮಾತ್ರೆ ತಿಂದು, ಅಸಿಡಿಟಿ ಮಾತ್ರೆ ತಿಂದು ಒದ್ದಾಡ್ತಿರ್ತೇವೆ. ಕೆಲವು ಜನ ನೋಡ್ಬೇಕು, ತಿಂತಿರ್ತಾರೆ ಮಾತ್ರೆ ತಿಂತಿರ್ತಾರೆ, ತಿಂತಿರ್ತಾರೆ ಮಾತ್ರೆ ತಿಂತಿರ್ತಾರೆ. ಬುದ್ಧಿ ಗ್ಯಾಸ್ಟ್ರಿಕ್ಕೇ ಹೋಗ್ತಾ ಇಲ್ಲ ನಂದು. ಸಾಯಂಕಾಲ ಎಷ್ಟು ಗಂಟೆಗೆ ಪ್ರಸಾದ ಮಾಡ್ತಾರೆ? ಒಂದು ಹತ್ತು ಗಂಟೆ ಆಗ್ತಾರೆ ಬುದ್ಧಿ, ಅದೇ ಹೆಂಗೆ ಹೋಗ್ತದೆ?
ನಾನು ನಿನ್ನೆ ಹೇಳಿದ್ನಲ್ಲ, ಸಂಜೆ ಆರು ಗಂಟೆ ಒಳಗಡೆ ಪ್ರಸಾದ ಮಾಡಬೇಕು. ಮತ್ತೆ ಐದು ಬೆರಳನ್ನು ಹಿಂಗೆ ಸೇರಿಸಿ ಪ್ರಸಾದ ತಿಂದಾಗ ಏನಾಗ್ತದೆ, ಹೊಟ್ಟೆಯಲ್ಲಿರ್ತಕ್ಕಂಥ ಪಾಚಕ ಪಿತ್ತ, ಕ್ಲೇದಕ ಕಫ, ಸಮಾನ ವಾಯು ಕ್ರಿಯಾಶೀಲವಾಗುತ್ತೆ. ಅದಕ್ಕೇನು ಹೇಳ್ತಾರಂದ್ರೆ, ಸರಿಯಾಗಿ ಕೇಳ್ಕೊಳ್ಳಿ, ಅನ್ನಂ ಗೃಹ್ಣಾತಿ ಪಚತಿ ವಿವೇಚತಿ ಮುಂಚತಿ ಅಂತ ಹೇಳ್ತಾರೆ. ಅಂದ್ರೆ ಅನ್ನ ಗ್ರಹಣೆ ಆಗಬೇಕು, ತಿಂದಿರುವ ಅನ್ನ ಗ್ರಹಣೆ ಆಗ್ಬೇಕು, ಧಾರಣೆ ಆಗ್ಬೇಕು. ಇಲ್ಲಾಂದ್ರೆ ಹಿಂಗೆ ತಿಂದು ಹಂಗೆ ಕೆಳಗೆ ಹೋದ್ರೆ ಹೆಂಗೆ ಬದುಕ್ಲಿಕ್ಕಾಗ್ತದೆ? ಅನ್ನಂ ಗೃಹ್ಣಾತಿ ವಿವೇಚ ಪಚತಿ, ತಿಂದ ಮೇಲೆ ಗ್ರಹಣೆ ಆದ್ಮೇಲೆ ಪಚನ ಆಗ್ಬೇಕದು, ಸರಿಯಾಗಿ ಪಚನ ಆಗ್ಬೇಕು. ಅಲ್ಲಿ ಕರಳಿನೊಳಗಡೆ ಪಚನ ಆಗ್ತದೆ, ಸಣ್ಣ ಕರಳಿನಲ್ಲಿ. ದೊಡ್ಡ ಜಠರದಲ್ಲಿ ಒಂದ್ಸರಿ ರುಬ್ಬಿ ಅದು ಕೆಳಗೆ ಬಿಟ್ಬಿಡ್ತದೆ, ಸಣ್ಣ ಕರಳಿನಲ್ಲಿ ಪಚನ ಆಗ್ತದೆ. ದೊಡ್ಡ ಕರಳಿನಲ್ಲಿ ನೀರಿನ ಅಂಶಗಳನ್ನ ಮತ್ತು ಪೋಷಕ ಸತ್ವಗಳನ್ನ ಹೀರ್ಕೊಂಡು ಕೊನೆಗೆ ಮಲದ ರೂಪದಲ್ಲಿ, ಮೂತ್ರದ ರೂಪದಲ್ಲಿ ಹೊರಗೆ ಹೋಗ್ತದೆ. ಹಾಗೆ ಅನ್ನಂ ಗೃಹ್ಣಾತಿ, ಆಮೇಲೆ ಪಚತಿ, ವಿವೇಚತಿ. ವಿವೇಚತಿ ಅಂದ್ರೆ ಅದು ಕೆಟ್ಟದ್ದು ಒಳ್ಳೇದು ಸಪ್ರೇಟ್ ಆಗ್ಬೇಕಲ್ಲಿ. ಇದು ಹೊಟ್ಟೆಯಲ್ಲಿ ನಾವು ಹೊರಗಡೆ ಬಂದಾಗ ಚಿಚಿ ಚಿಚಿ ಅಂತಿರ್ತೇವೆ. ಇದನ್ನು ಕುಡಿದು ಒಂದೇ ತಿಂಗಳಿಗೆ ಬೆಂಗಳೂರಿನವರವರು, ಆರ್ ಟಿ ನಗರದ ಹೆಣ್ಮಗಳು, ಬಾಪ ಮನೆ ಕೆಲಸ ಮಾಡೋರು, ಇದನ್ನು ಕುಡಿದು ಒಂದೇ ತಿಂಗಳಿಗೆ ಹದಿನೈದಕ್ಕೆ ಬಂದಿದೆ ಸಿ ಎ, ನೂರ ಎಪ್ಪತ್ತಿರೋದು. ಅಂದರೆ ಇವೆಲ್ಲ manemadduಗಳು ಸೆಟ್ ಆಗ್ಬೇಕಂದ್ರೆ ನಮ್ಮ ಮನಸ್ಸು ಟೆನ್ಷನ್ ಇರಬಾರ್ದು. Tension, stress is a main cause of all disease ಅಂತ ಕರೀತಾರೆ. ಆ ಸ್ಟ್ರೆಸ್ ಶುರುವಾಗದೆ ಆಹಾರದಿಂದ. ಅದಕ್ಕೆ ಇದನ್ನು ಸರಿಯಾಗಿ ತಿಳ್ಕೊಳ್ಳಿ. ನಾಳೆ ಬೆಳಗಿನ ಯೋಗಕ್ಕೆ ಬರಬೇಕು. ಯೋಗದಲ್ಲಿ ಇನ್ನೂ ಕೆಲವೊಂದಿಷ್ಟು ವಿಚಾರಗಳನ್ನ ಹೇಳ್ತೇವೆ. ಇದು ಥಿಯರಿ ಆಯಿತು, ಪ್ರಾಕ್ಟಿಕಲ್ ಬೇಕಲ್ಲ. ಈಗ ಗಾಡಿ ನಡೆಸೋದು ಬರೀ ಹಿಂಗೆ ಹಿಂಗೆ ತಿರುಗಿಸಿದ್ರೆ ಗಾಡಿ ಹೋಗ್ತದೆ, ಗೇರ್ ಹಾಕಿದ್ರೆ ಗಾಡಿ ಹೋಗ್ತದೆ ಅಂದರೆ ಗಾಡಿ ಓಡಿಸ್ಲಿಕ್ಕೆ ಬರೋದಿಲ್ಲ. ಅದು ಪ್ರಾಕ್ಟಿಕಲಾಗಿ ಕಲಿಬೇಕು. ಅದಕ್ಕೆ ದೇಹದಲ್ಲಿ ಏನು ಬಿಗಿ ಇದ್ದಾವೆ, ಏನು ಸಡ್ಲ ಇದ್ದಾವೆ, ಎಲ್ಲಿ ಲೂಸ್ ಆಗಿದ್ದೇವೆ, ಎಲ್ಲಿ ಟೈಟ್ ಆಗಿದ್ದೇವೆ ಅಂದರೆ ಈ ದೇಹವನ್ನು ನಾವೇನು ಮಾಡ್ಬೇಕಂದ್ರೆ ಹದವಾಗಿ ಇಟ್ಕೊಳ್ಬೇಕು. ಜಾಸ್ತಿ ಬಿಗಿದ್ರೆ ಹರಿದು ಹೋಗ್ಬಿಡ್ತದೆ, ಸಡಿಲ ಬಿಟ್ಟರೆ ನಾದ ಬರೋದಿಲ್ಲ. ಅದಕ್ಕೆ ಹದವಾಗಿ ಹಿಡಿಬೇಕು. ಅದಕ್ಕೆ ಏನು ಹೇಳ್ತಾರೆ ಅಂದರೆ, ಅರಿವೇ ಗುರು ಆಚಾರವೇ ಲಿಂಗ, ಸಮತೆ ಎಂಬುದೇ ಯೋಗ ನೋಡ ಅಂತ ಹೇಳ್ತಾರೆ. ಅಂಥ ಸಮತೆಯನ್ನು ಶರೀರದಲ್ಲಿ ಕಾಯ್ದುಕೊಳ್ತಕ್ಕಂಥ ಯೋಗಾಸನಗಳನ್ನ ಹೇಳ್ತೀನಿ. ಬೆಳಗ್ಗೆ ಬರ್ಬೋದು, ಎರಡು ನಿಮಿಷ ಜಾಸ್ತಿ ಆಯಿತು, ಕ್ಷಮಿಸಿ. ಶರಣಾರ್ಥಿ.